ಒಂದಾನೊಂದು ಊರಿನಲ್ಲಿ ಸುಮಾರು 800 ವರ್ಷಗಳ ಹಿಂದೆ ನಾಚಪ್ಪ ಎನ್ನುವ ಸಾಮಾನ್ಯ ವ್ಯಕ್ತಿಯು ಈಗ ದೇವಾಲಯವಾಗಿರುವ ಆವರಣ 800 ವರ್ಷಗಳ ಹಿಂದೆ ಕಾಡುಗುಟ್ಟ ಮರಗಳಿಂದ ಕೂಡಿತ್ತು. ನಾಚಪ್ಪ ಎನ್ನುವ ಸಾಮಾನ್ಯ ವ್ಯಕ್ತಿಯು ದನ ಕುರಿ ಹಸುಗಳನ್ನು ಮೇಯಿಸಿಕೊಂಡು ಜೀವನ ಮಾಡುತ್ತಾ ಇರುವವನು. ಒಂದು ದಿನ ದನ ಕುರಿ ಹಸುಗಳನ್ನು ಮೇಯಿಸುತ್ತಾ ದೇವಾಲಯದ ಆವರಣದಲ್ಲಿ ವಿಶ್ರಾಂತಿಗಾಗಿ ಬಂದು ಒಂದು ಮರದ ಕೆಳಗೆ ಮಧ್ಯಾಹ್ನದ ಸಮಯದಲ್ಲಿ ಮಲಗಿರುವಾಗ ಅವನ ತಲೆಯ ಕೆಳಗೆ ಭೂಮಿಯಲ್ಲಿ ಘರ್ಷಣೆಯಾಗಿ ಕಲ್ಲಿನ ರೂಪದಲ್ಲಿ ಉದ್ಭವವಾಗಿ ಎದ್ದಂತಾಯಿತು. ಆಗ ಆತನು ಭಯಭ್ರಾಂತನಾಗಿ ಎದ್ದು ಕಾಡು ಮೃಗಗಳಿಂದ ಪ್ರಾಣ ರಕ್ಷಣೆಗಾಗಿ ತನ್ನ ಬಳಿ ಇಟ್ಟುಕೊಂಡಿದ್ದ ಗಂಡಾಗೊಡ್ಲಿಯಿಂದ ಹಾಕಿಬಿಟ್ಟನು. ಹಾಕಿದ ತಕ್ಷಣವೇ ಆತನಿಗೂ ಮತ್ತು ಆತನ ದನ ಹಸು ಕುರಿಗಳಿಗೂ ಕಣ್ಣುಗಳು ಹೋಯಿತು, ಕತ್ತಲು ಬಳಿದಂತಾಯಿತು. ಆತನು ಭಯಭ್ರಾಂತನಾಗಿ ನನಗೇನು ತಿಳಿಯದು, ನಾನೇನು ಅರಿಯನು, ಯಾವ ದೈವಾಶಕ್ತಿಯೋ ನನಗೆ ತಿಳಿಯದು ಎಂದು ದೇವರಲ್ಲಿ ಪ್ರಾರ್ಥಿಸಿದಾಗ ಆಗಿನ ಕಾಲದಲ್ಲಿ ದೇವರ ಅನುಗ್ರಹ ನಮಗೆ ತಿಳಿಯಬೇಕಾದರೆ ಆಕಾಶವಾಣಿ ರೂಪದಲ್ಲಿ ಮಾತಿನ ಮೂಲಕ ತಿಳಿಯಪಡಿಸುತ್ತಿದ್ದಂತೆ ಅದೇ ರೀತಿಯಾಗಿ ನಾಚಪ್ಪನಿಗೂ ಕೂಡ ಭಕ್ತ ಈ ಗ್ರಾಮದಲ್ಲಿ ಗ್ರಾಮದೇವತೆಯಾಗಿ ಉತ್ತರಾಭಿಮುಖವಾಗಿ ಚೌಡೇಶ್ವರಮ್ಮನಾಗಿ ನೆಲೆಸುತ್ತಿರುವೆ, ನೀನು ನನಗೊಂದು ನೆಲೆಯನ್ನು ಮಾಡಿ ಸಪ್ತಮಾತೃಕೆಗಳನ್ನು ಜೊತೆಯಲ್ಲಿ ಪ್ರತಿಷ್ಠಾಪನೆ ಮಾಡು, ನಂತರ ನಿನಗೂ ಮತ್ತು ಗ್ರಾಮಕ್ಕೂ ಒಳ್ಳೆಯದಾಗುತ್ತದೆ ಎಂದು ಹೇಳಿದಾಗ, ನೀವು ಹೇಳಿದ ಹಾಗೆ ಮಾಡುತ್ತೇನೆ ಎಂದು ಹೇಳಿದಾಗ ತಕ್ಷಣವೇ ಆತನಿಗೂ ದನ ಹಸುಕರುಗಳಿಗೆ ದೃಷ್ಟಿ ಬಂತು. ನಂತರ ಈ ವಿಷಯವನ್ನು ಊರಿನಲ್ಲಿ ತಿಳಿಸಿ ಈ ದೇವಿಯ ದೇವಾಲಯವನ್ನು ನಿರ್ಮಿಸಿದನು. ನಂತರ ಅವನ ಚೌಡೇಶ್ವರಮ್ಮ ದೇವರ ದೇವಸ್ಥಾನದ ಅಭೂತ ಪೂರ್ವ ವೈಶಿಷ್ಟ್ಯಗಳು ಹಾಗೂ ಇತಿಹಾಸ ಹಿನ್ನೆಲೆ. ಅವನ ಮನೆಯಲ್ಲಿ ಎಲ್ಲಿ ನೋಡಿದರೂ ಬೆಳ್ಳಿ, ಬಂಗಾರ, ವಜ್ರ ವೈಡೂರಿಗಳು ತುಳುಕಾಡುತ್ತಿತ್ತು. ಆತನಿಗೆ ಬಂಗಾರ ಕೆಂಚೇಗೌಡ ಎಂಬ ಹೆಸರು ಬಂತು. ಇದೇ ರೀತಿ ಊರಿನ ದಾನಧರ್ಮಗಳು ದೇವಕಾಯಿಗಳು ಮಾಡುತ್ತಾ ಇದ್ದನು. ಇದೇ ರೀತಿ ಇರುವಾಗ ಒಂದು ದಿನ ಬೇರೆಯ ಊರಿನಿಂದ ಒಬ್ಬ ವ್ಯಕ್ತಿಯು ಈ ದೇವಾಲಯದಲ್ಲಿ ಕಳ್ಳತನ ಮಾಡಬೇಕೆಂದು ಒಂದು ರಾತ್ರಿ ದೇವಾಲಯದ ಗರ್ಭಗುಡಿಯಲ್ಲಿ ಪ್ರವೇಶಿಸಿದಾಗ ಅಪನಿಗೆ ಕಣ್ಣುಗಳಿಲ್ಲದಂತಾಗಿ ಬೆಳಗಿನವರೆಗೂ ಬಾಗಿಲು ಕಾಣಿಸದೆ ಆಚೆಗೆ ಹೋಗುವ ದಾರಿಯೂ ಕಾಣಿಸದೆ ಗರ್ಭಗುಡಿಯಲ್ಲಿ ಶಬ್ದವನ್ನು ಮಾಡುತ್ತಾ ಇರುವಾಗ ಊರಿನ ಗ್ರಾಮಸ್ಥರು ಬೇರೆ ಊರಿಗೆ ಸಂತೆಗೆ ಹೋಗುವಾಗ ದೇವರಿಗೆ ನಮಸ್ಕಾರ ಮಾಡಿಕೊಂಡು ಹೋಗೋಣ ಎಂದು ನೋಡಿದರೆ ಒಳಗೆ ಯಾರೋ ಇದ್ದಾರೆ ಎಂದು ನೋಡಿ ಅವನನ್ನು ಹೊರಗೆ ಎಳೆದು ಅವನ ಕೈಯಲ್ಲಿ ತಪ್ಪಾಯಿತೆಂದು ಹೇಳಿಸಿ ಇನ್ನು ಮುಂದೆ ಈ ರೀತಿ ಮಾಡುವುದಿಲ್ಲ, ಈ ದೇವಿಯ ಶಕ್ತಿ ಮಾಯೆಗಳು ಗೊತ್ತಿರಲಿಲ್ಲ, ಇನ್ನು ಮುಂದೆ ಈ ರೀತಿ ಮಾಡುವುದಿಲ್ಲ, ಇದೇ ಊರಿನಲ್ಲಿ ಇದು ಈ ದೇವಿಯ ಸೇವೆಯನ್ನು ಮಾಡುತ್ತೇನೆ ಎಂದು ಹೇಳಿದಾಗ ಕಣ್ಣುಗಳು ಬಂದಿತು. ನಂತರ ಅವನು ಇದೇ ಗ್ರಾಮದಲ್ಲ ದನ ಹಸುಗಳನ್ನು ಮೇಯಿಸಿ ಅದರಲ್ಲ ಬಂದ ಹಾಲು ಮಜ್ಜಿಗೆಯನ್ನು ಮಾರಿ ದೇವಿಗೆ ನೀರಿನ ಕೊಳವನ್ನು ಕಟ್ಟಿಸಿದನು. ಅದನ್ನು ಮಜ್ಜಿಗೆ ಕೊಳ, ಮಜ್ಜಿಗೆ ಬಾವಿ ಎಂದು ಕರೆಯುತ್ತಾರೆ. ಈ ಕೊಳ ಈಗಲೂ ಇದೆ. ಇದೇ ರೀತಿ ಮತ್ತೊಂದು ದಿನ ಊರಿನಲ್ಲಿ ಕ್ಷಾಮ ಡಾಮರುಗಳು ಬಂದು ಜನಗಳಿಗೆ ಜೀವನಕ್ಕೆ ತುಂಬಾ ಕಷ್ಟ ಬಂದಾಗ ಭದ್ರಾವತಿಯ ಕಡೆ ಕೆಲವು ಜನಗಳು ಕೆಲಸಕ್ಕಾಗಿ ಹೋಗಿದ್ದಾಗ ಕೆಲವು ದಿನಗಳ ನಂತರದಲ್ಲಿ ಕಾಲ ರೂಪದಲ್ಲಿ ಅವರಿಗೆ ತೊಂದರೆ ಬರುತ್ತದೆ ಎಂದು ದೇವಿಯು ಹೆಣ್ಣು ಮುದುಕಿಯ ರೂಪದಲ್ಲಿ ಹೋದಾಗ ಅಲ್ಲಿ ಅವರಿಲ್ಲವಂತೆ. ಅಲ್ಲ ಒಬ್ಬ ಮುದುಕಿಗೆ ಇಲ್ಲಿ ಹೊಲ್ಲಂಬಳ್ಳಿಯವರು ಕಲಸದ ಸಲುವಾಗಿ ಬಂದಿರುವವರಲ್ಲ, ಅವರಿಗೆ ಇಲ್ಲಿ ಕಷ್ಟಗಳು ಬರುತ್ತವೆ, ತಕ್ಷಣವೇ ಊರಿಗೆ ಬರಲು ತಿಳಿಸು ಎಂದು ಹೇಳಿದಾಗ ಆ ಮುದುಕಿಯ ನೀವು ಯಾರೆಂದು ಹೇಳಬೇಕು ಕೇಳಿದಳು. ಆಗ ದೇವಿಯು ನಾನು ಹೊಲ್ಲಂಬಳ್ಳಿಯ ಚೌಡಮ್ಮನೆಂದು ಹೇಳು ಎಂದು ಹೇಳದಳಂತೆ. ತಕ್ಷಣವೇ ಅವರು ಬಂದಾಗ ಹಿನ್ನೆಲೆ.
ಅಲ್ಲಿ ಮುದುಕಿಯು ನಿಮಗೆ ಕಷ್ಟಗಳು ಬರುವುದು, ನೀವು ತಕ್ಷಣವೇ ಊರಿಗೆ ಹೋಗಬೇಕೆಂತೆ ಯಾರೋ ಹೊಲ್ಲಂಬಳ್ಳಿ ಚೌಡಮ್ಮ ಬಂದು ಹೇಳಿದಳು ಎಂದು ಹೇಳಿದಾಗ ತಕ್ಷಣವೇ ಹೊರಡಲು ಆ ಗುಂಪಿನ ನಾಯಕನನ್ನು ಕೇಳಿದರೆ ಅವನು ಆಗಿದ್ದರೆ ನಮಗೆ ತಿಳಿಯಪಡಿಸಬಹುದಾಗಿತ್ತಲ್ಲ ಎಂದು ಹೊರಡಲು ಅನುಮತಿ ಕೂಡಲಿಲ್ಲ. ಆದರೂ ಅವನನ್ನು ಬಿಟ್ಟು ಇರುವವರು ಊರಿಗೆ ಬಂದು ಬಿಟ್ಟರಂತೆ. ಆ ನಾಯಕ ಅಲ್ಲೇ ಮಡಿದನಂತೆ. ಈ ರೀತಿ ಇರುವ ಈ ಗ್ರಾಮದಲ್ಲಿ ಗ್ರಾಮಕ್ಷೇಮಗೋಸ್ಕರ ತಾಯಿಯು ಪ್ರತಿನಿತ್ಯ ಮಧ್ಯರಾತ್ರಿಯಲ್ಲಿ ಬಿಳಿಯ ಕುದುರೆಯ ಮೇಲೆ ಬಂದು ಗ್ರಾಮ ಪ್ರದಕ್ಷಿಣೆ ಮಾಡಿಕೊಂಡು ಹೋಗುತ್ತಿದ್ದಳಂತೆ. ಆಗ ಮಜ್ಜಿಗೆ ಬಾವಿಯ ಹತ್ತಿರ ಚೌಡೇಶ್ವರಮ್ಮ ತಾಯಿಯು ಮತ್ತು ಬಂಗಾರು ಕೆಂಚೇಗೌಡರು ಮನಸ್ಸಿನಲ್ಲಿ ನೋಡಿದೆಯ ದೇವಿಯೇ ನನ್ನ ಜೊತೆ ನಿಂತು ಮಾತನಾಡಿಕೊಂಡು ಹೋಗುತ್ತಾಳಲ್ಲ ಎನ್ನುವ ಅಹಂಕಾರ ಬಂತಂತೆ. ಆ ದಿನ ದೇವಿಯು ಅವರ ಕಣ್ಣಿಗೆ ಕಾಣಿಸಲಿಲ್ಲವಂತೆ. ಮಾರನೆಯ ದಿನವೇ ಸೂರ್ಯೋದಯದಲ್ಲಿ ಅವರ ಮನೆಯಲ್ಲಿರುವ ಬೆಳ್ಳಿಬಂಗಾರ ವಜ್ರವೈಡೂರ್ಯಗಳು ಬೆಂಕಿಯ ರೂಪದಲ್ಲ ಹರಿದು ಕಾಲುವೆಯ ರೂಪದಲ್ಲಿ ಬರುವ ದೃಶ್ಯವನ್ನು ಊರಿನ ಜನರು ನಿಂತು ನೋಡಿದರಂತೆ. ಆಗಿನ ಬಂಗಾರು ಕೆಂಚೇಗೌಡ ತಪ್ಪನ್ನರಿದು ಸಾಮಾನ್ಯ ಪ್ರಜೆಯಾಗಿ ಮಡಿದರಂತೆ. ಆಗಿನ ಮನೆಯು ಕಾಲುವೆ ರೂಪದಿಲ್ಲ ಹರಿದು ಭೂಮಿಯಲ್ಲಿ ಇಳಿದ ದೃಶ್ಯಗಳು ಈಗಲೂ ಇವೆ. ದೇವಿಯು ಆಗಿನ ಕಾಲದಿಂದ ಈಗಿನ ಕಾಲದವರೆಗೆ ಗ್ರಾಮದ ಪ್ರದಕ್ಷಿಣೆ ಮಾಡುತ್ತಾಳೆ ಎನ್ನುವ ನಂಬಿಕೆ, ಕುದುರೆ ಸವಾರಿ ಮಾಡುವ ಶಬ್ದಘೋಷಗಳು ಈಗಲೂ ಇದೆ.